ನೋಡ್ರಿ, ಇಂಥ ಸಂಸ್ಕಾರ ಹೆಣ್ಮಕ್ಳು ಎಲ್ಲಿ ಸಿಗ್ತಾರೆ? ಹೊಡ್ರಿ ಚಪ್ಪಾಳೆ. ಕಾಲು ಮುಗಿರ ಅಂದ್ರೆ ಕಾಲಮರಲೆ ಬಡಿಯಾಕ ಬರ್ತಾರ. ಎಲ್ಲಿ ಸಿಗ್ತಾರೆ ಇಂಥ ಸಂಸ್ಕಾರ ಹುಡುಗರು? ಹಾ, ಹ್ಞೂ, ಮಾಡ್ಯದವಿ ಮುಗದ ಮುಗದ. ನೀ ಚಪ್ಪಾಳೆ ಹೊಡೆಸ ಬಾಳ ಬಾತಂಗ ಮಾಡ್ತ್ಯಾ? ಮೊಬೈಲ್ ಬಿಡು. ತಮ್ಮ ಹೆಸರು?
ತಮತ್ಕಾಲ್ರಿ.
ಯಾರು? ಏನ್ರಿ?
ತಮತ್ಕಾಲ್ರಿ.
ಸುದ್ದಿಲ್ಲ ನಿಂದು. ಮೊದಲ ಚಲೋ ಐತಲ್ಲ ಅವು. ಪಾಪ ಇಟ್ ಚಂದ ದೇವ್ರು ಹುಡ್ಸ್ಯಾನ, ಮೇನ್ ಪಾಡ್ಸ ಕಟ್ಕೊಂಡಾನ.
ತೈಲತ್ಲ.
ಆರಾಮ್ ಕೊರಂದೆ ನನಗೆ ನೀ.
ತಲ್ಲ ತಲ್ಲ, ತಮತ್ಕಾಲ್ರಿ.
ನಮಸ್ಕಾರ ರೀ.
ಹಾ.
ನಮಸ್ಕಾರ ರೀ. ಹ್ಞೂ, ನನಗೆ ಸುದ್ದಿ ಇಲ್ಲ. ಆಯ್ತು, ಏನ್ ಮಾಡ್ತೀರಿ ನೀವು?
ನೀವು ತೇನೆಲ್ಲ ತೇಳ್ತೀರಿ, ನಂದೆಲ್ಲ ತಾತೀನಿ.
ನೀ ಏನ್ ಹೇಳ್ತಿ ಮಾಮ, ಆಕೆಲ್ಲ ಮಾಡ್ತಾಳ.
ಹಾ, ಹೌದ.
ಅದ.
ಆಯ್ತು, ನಾನು ಒಂದು ಸಿಚುವೇಶನ್ ಕೊಡ್ತೀನಿ ನನಗೆ.
ತೇನು?
ತುಳಸಿ ಕಟ್ಟಿ ಪೂಜೆ ಮಾಡು.
ತೂ.
ನಿನ್ನ ಬಾಯಿಲೆ ಬಡಬಾರ್ದು.
ತಲ್ರಿ ತೆಲ್ಲಿ.
ಅಟ್ಟನ್ ಹ್ಞೂ ಮಾಡ್ತೀನಿ ರೀ ಅಟ್ಟನ್ನಿ.
ಹಾ, ತಾಳ್ತೀನಿ, ತೆಲ್ಲಿ ತೆಲ್ಲಿ.
ಏನು ತಳ್ಳಿ?
ನಂಗ್ ತೇಕು.
ಓ, ತೇಕೈತೈತ, ನೀರು ಕೊಡ್ರಿ ಪಾಪ.
ತಲ್ಲ, ತೇಕು ಅದು ತೂ ತೇಕು.
ಏ, ತುಳಸಿ ಕಟ್ಟಬೇಕು.
ಹಾ, ತೇಕು.
ತುಳಸಿ ಕಟ್ಟಾಗ.
ಮಾಮ, ನಾ ಕರೆಕ್ಟ್ ಆಗ್ಬೇಕಾ?
ಎಲ್ಲ ಆಗಬೇಕಿಲ್ಲ ನೋಡ್ರಿ ತುಳಸಿ ಕಟ್ಟಾಗ.
ಮಾಮ, ಇಷ್ಟ ಆಗಬೇಕಾ, ಇಷ್ಟ ಆಗಬೇಕಾ, ಇಷ್ಟ ಆಗಬೇಕಾ?
ತಿದ.
ಹ್ಞೂ, ಇಷ್ಟಾಗ ಊರ್ ಬಾಗಿಲು ಹಾಕೈತಿ ನಮ್ದು. ಅಗಸಿ ಬಾಗಿಲು ಮುಸುಡಕ್ಕೆ ಶಿರೂರು ಅಗಸಿ ಆಗ ಹಂಗ.
ತಿದ.
ಹ್ಞೂ, ಇದ.
ತಯ್ಯೋ ತೈ.
ಅಯ್ಯಯ್ಯ, ಮುಗ್ತಾಳೆ.
ಮಾಮ, ಹಿಡ್ದು ಪುರ್ರ ಅನ್ನಿಸ್ನಂತೀನಿ.
ತೇನು ತೇನ ತಳತಿ.
ಏ, ಬೇಡ ಬೇಡ, ನೀ ಬಾಯಿಲೆ ಬರಬೇಡ ಅವ್ವ.
ತಲ್ರಿ, ತೇನು ತಂದ.
ನಾವು ಏನೋ ಅಂದ ಬಿಡು, ನಿನಗೆ ಕೆಲ್ಸಿಲ್ಲ, ತಿಳಿದಿಲ್ಲ, ನನಗ ತಿಳಿದಿಲ್ಲ.
ಹಾ.
ಆಯ್ತು, ತುಳಸಿ ಕಟ್ಟಿ ಪೂಜೆ ಮಾಡು.
ತುದಿನ್ ಕದಿ.
ನಿಮ್ಮ ಮಕ್ಕೊಂಬಿಡಪ್ಪ.
ತುದಿನ್ ಕದಿ. ತುದಿನ್ ಕದಿ.
ಊದಿನ ಕಡ್ಡಿ.
ತೊದು.
ಒಂದೈತವ.
ತೊದು.
ಏ, ಮಾಡೋಣ, ಸಮ್ ಮಾಡ.
ತೇಕ್ರಿ.
ಐತ್ ಭಾವಿಸ್ಕೊಂಡ್ ಮಾಡು, ಐತ್ ಅಂತ ಭಾವಿಸ್ಕೊಂಡ್ ಮಾಡು.
ಅಯ್ಯೋ.
ಎಲ್ಲ ಬೇಕು ಬೇಕು ಅಂದ್ರೆ ನಾನು ತಂದು ಕೊಡ ಮೈನ್.
ತೆಲಿನ್ಕಾಯಿ.
ಆ?
ತೆಲಿನ್ಕಾಯಿ.
ಐತ್ ಅಂತ ಭಾವಿಸ್ಕೊಂಡ್ ಮಾಡು.
ತದನು.
ಅದನ್ನು.
ಅಯ್ಯೋ.
ತೆಂಗಿನಕಾಯಿ ಲಿಂಬೆನದವು.
ತೇನ್ ಮಲ್ಲಿ.
ಪೂಜೆ ಮಾಡು.
ತೇನು?
ಪೂಜಿಸಲೆಂದೇ.
ತಾಲ್ ಬೇಕಾ?
ಹಾಲು ಬೇಕು ನಂಗೆ, ಹಾಲು ಬೇಡ.
ತಾಲ್ ಬೇಕಾ?
ಹ್ಞೂ, ಹಾಡಬೇಕು.
ಅಯ್ಯೋ, ತಲಮ ತಲಮ ತಲಮ.
ಸಲ್ಮಾನ್ ಅವಳಿಗೊಂದಾಗದಾಳ.
ತಲ್ರಿ ತಲಮ.
ಓ ಕರ್ಮ.
ತದ.
ಅದ ಆಯ್ತು. ಪೂಜಿಸಲೆಂದೇ ಹೂಗಳ ತಂದೆ ತೆರೆಯ ಬಾಗಿಲನು.
ತಾಕು.
ಹ. ರಾಮ. ಚಪ್ಪಳ ಹೊಡ್ರಿ, ಚಪ್ಪಳ ಹೊಡ್ರಿ. ಹಾಡಾಡಕತ್ತಾಳೆ, ನಿಮ್ಮ ಹಣೆ ಬರ್ರ. ಹ್ಞೂ.
ತೂದಿ ತಲೆಂದೆ ತೂಗಲ ತಂದೆ ತೆಲಿಯೋ ತಾಗಿಲನು ತಾಮ ತಿಳಿಯೋ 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 ತಿಳಿಯೋ.
ಮುಚ್ಬಾಯ್.
ತಿಳಿಯೋ.
ಏ, ಏನು ತೆರಿತಾರ? ತೆರಿ ತೆರಿ, ತೆರೆದ ಓಡ್ ಹೊಕ್ಕಾರ ಅವರು.
ಮಾಮ, ನಂಗೆ ತೆರೆ ಅನ್ನತ್ತಾಳಕ್ಕೆ.
ತಲ್ಲ ತಲ್ಲ ತೆಲಿಯೋ.
ತೆರಿಯೋ.
ಹಾ, ತದ.
ಮಾಮ, ಎಷ್ಟು ತರ ತೆರಿಬೇಕು ನಾ?
ತೆಲಿಯೋ ತಾಗಿಲನು ತಾಮ ತಾಮ ತಾಮ.
ಹ್ಞೂ, ರಾಮ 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 ಸಾಕಯವ್ವ.
ಮಾಮ.
ಸೀತಾ.
ಮಾಮ, ಇಲ್ಲಿ ಕೇಳ.
ಹೇಳು ಲಕ್ಷ್ಮಣ.
ನಂಗೆ ಪೂಜೆ ಮಾಡತ್ತಲ್ಲ, ನಾವು ದೊಡ್ಡಕ್ಕಾಗಿನ.
ಹ್ಞೂ, ನೀ ದೊಡ್ಡಕ್ಕಾಗಿ ನಾಳೆ ಗುಡಿ ಕಳಿಸ್ತಾರಂತ ನನ್ನ. ಅಲ್ಲೇ ಮೂಲ್ಯಾಗ ಕುಂಡಿರ್ಬೇಕು ನೋಡಿ ನೀ. ಏ ದೊಡ್ಡಕ್ಕೆ ಪೂಜೆ ಮಾಡ, ನಾ ತುಳಸಿ ಕಟ್ಟಿ ಪೂಜೆ ಮಾಡಂತ ನಾನು.
ತೆಲ್ ತುರ್ಕ್ಲಿ.
ಇಲ್ಲ, ಬಾ ಇಲ್ಲಿ.
ತೋ.
ಏ, ಆ ಕಡೆ ತುರ್ಕ್ ಹೋಗು.
ತೆಲಿನ್ಕಾಯಿ. ಹಾ.
ಏ ವೈಂದಿ ಅವನಾರ.
ತವ ತೇಲ್ದ.
ಸೆಪ್ಟಿಕ್ ಹಾಕವು.
ತೇಲ್ದ.
ಅವ ಹೇಳ್ತಾನ ಹಂಗ. ಹ್ಞೂ, ನಡಿ.
ನಾನ್ ತೆಲೆತ.
ಆ.
ನಾನ್ ತೆಲೆತ.